Aharadalli Arogya ಕಾರ್ಯಕ್ರಮದ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಾವು ತಿಳ್ಕೊಳ್ತಾ ಬಂದಿದ್ದೇವೆ, ಸರಿಯಾದ ಆಹಾರ ಕ್ರಮದಿಂದಾಗಿ ಹಾಗೂ ಜೀವನ ಶೈಲಿಯ ಬದಲಾವಣೆಯಿಂದಾಗಿ ದೀರ್ಘಕಾಲೀನ ಕಷ್ಟಕರವಾದಂಥ ಕಡಿಮೆ ಆಗಲಾರದ ಕಾಯಿಲೆಗಳನ್ನು ಪರಿಪೂರ್ಣವಾಗಿ ಕಡಿಮೆ ಮಾಡಬಹುದು ಅನ್ನೋದನ್ನು ನೀವೇ ಸಾಬೀತು ಮಾಡಿ ತೋರಿಸಿದ್ದೀರಾ. ಇವತ್ತು ಲಕ್ಷಾಂತರ ಜನ ಪ್ರಕೃತಿ ಚಿಕಿತ್ಸೆಯ ಲಾಭವನ್ನು ಪಡೆದು, ಈ ಸರಳ ಚಿಕಿತ್ಸೆಗಳ ಲಾಭವನ್ನು ಪಡೆದು ಅದನ್ನು ಹಂಚ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಕೂಡ ಸರಳತೆ ವೀಕ್ಷಕರು ಕೂಡ ಸಾಧಕರಾಗಿದ್ದೀರಾ. ನೀವು ಇದನ್ನು ಫಾಲೋ ಮಾಡಿ, ಇದನ್ನು ಅನುಸರಿಸಿ ಆರೋಗ್ಯವನ್ನು ಮರಳಿ ಪಡ್ಕೊಂಡಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಕಂಡುಬರುವಂತಹ ಸಾಮಾನ್ಯವಾದಂಥ ಒಂದು ಸಮಸ್ಯೆ ಹಿಮ್ಮಡಿ ನೋವು. ಈ ಒಂದು ಹಿಮ್ಮಡಿ ನೋವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸರಳವಾದಂಥ ಪ್ರಕೃತಿ ಚಿಕಿತ್ಸೆ ಯಾವುದಿದೆ ಅನ್ನೋದನ್ನು ನಾವು ಇವತ್ತು ನೋಡಲಿಕ್ಕಿದ್ದೇವೆ. ಹಿಮ್ಮಡಿ ನೋವಿಗೆ ಮುಖ್ಯವಾದಂಥ ಒಂದು ಕಾರಣ ಕ್ಯಾಲ್ಕೇನಿಯಂ ಸ್ಪರ್ ಅಂತ ನಾವು ಹೇಳ್ತೇವೆ. ಅಂದರೆ ಒಂದು ಚೂರು ಎಕ್ಸ್ಟ್ರಾ ಎಲುಬು ಬೆಳೆದಿರುತ್ತೆ. ಆಶ್ಚರ್ಯ ಆಯಿತು ನನಗೆ, ಈ ಥರ ಎಲುಬು ಬೆಳೆದವರು ಹಿಮ್ಮಡಿ ನೋವು ಅಂಥೇಳಿ ನೂರಾರು ಜನ ನನ್ನ ಹತ್ರ ಬಂದಿದ್ದರು. ಒಂದೇ ಸಲ ಅಲ್ಲ, ನನ್ನ ಒಂದು ಪ್ರಾಕ್ಟೀಸಲ್ಲಿ ನಾವು ಅಬ್ಸರ್ವ್ ಮಾಡಿದ್ದು, ಅವರಿಗೆ ಪುನಃ ವೇಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಹೇಳ್ಕೊಟ್ಟಿದ್ದು. ಒಂದು 5 ರಿಂದ 8 kg ಅವರು ಕಡಿಮೆ ಮಾಡಿದ್ರೆ ಹಿಮ್ಮಡಿ ನೋವು ಮಾಯ. ಆಶ್ಚರ್ಯಕ್ಕಾದಿತ್ತು. ಹೆಚ್ಚಾದಂತಹ ದೇಹದ ತೂಕ ಹಿಮ್ಮಡಿ ಮೇಲೆ ಜಾಸ್ತಿ ಒತ್ತಡವನ್ನು ಕೊಡುತ್ತೆ. ಈ ಹೆಚ್ಚಾದಂತಹ ತೂಕವನ್ನು ಕಡಿಮೆ ಮಾಡಿದ್ರೆ ಹಿಮ್ಮಡಿ ನೋವು ಕಡಿಮೆ ಆಗುತ್ತೆ. 100ಕ್ಕೆ 100ರಷ್ಟು ಇದು ಸತ್ಯ. ಹಾಗೆಯೇ ಸುಮ್ಮನೆ ಹಿಮ್ಮಡಿ ನೋವಿಗೆ ಒಂದು ಸಲ ಇಂಜೆಕ್ಷನ್ ತೊಗೊಂಡ್ರೆ, ಸ್ಟೀರಾಯ್ಡ್ ಇಂಜೆಕ್ಷನ್ ತೊಗೊಂಡ್ರೆ ಒಂದು 6 ತಿಂಗಳ ಕಡಿಮೆ ಇರುತ್ತೆ, ಮತ್ತೆ ಬರುತ್ತೆ, ಮತ್ತು ನೋವಿನ ಮಾತ್ರೆ ತೆಗೆದುಕೊಳ್ತಾ ಇರಬೇಕು. ಇದೆಲ್ಲ ಕಷ್ಟಪಡೋದಕ್ಕಿಂತ ನೀವು ಸರಳವಾದ ದಾರಿ, ಹಿಮ್ಮಡಿ ನೋವು ಕಡಿಮೆ ಆಗೋದು ಒಂದೇ ಅಲ್ಲ, ನಿಮ್ಮ ಹೃದಯದ ಆರೋಗ್ಯ, ನಿಮ್ಮ ಟೋಟಲ್ ಆರೋಗ್ಯ ಹೆಚ್ಚಾಗುತ್ತೆ. ಯಾವುದರಿಂದ? ಒಂದು 5 kg ತೂಕ ಕಡಿಮೆ ಮಾಡ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ನೀವು 5 kg ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಿಸರ್ಗದತ್ತವಾದಂಥ ಚಿಕಿತ್ಸೆಗಳ ಮೊರೆ ಹೋಗ್ಬೋದು, ಆಹಾರ ಕ್ರಮದ ಮೊರೆ ಹೋಗ್ಬೋದು. ನೀವು ನಮ್ಮ ಹತ್ರ ಬಂದು ಕನ್ಸಲ್ಟೇಷನ್ ಮಾಡಿ ಅವುಗಳನ್ನು ಮನೆಯಲ್ಲಿ ಅನುಸರಿಸ್ಬೋದು. ಇಷ್ಟೆಲ್ಲ ಸರಳ ವಿಧಾನಗಳಿದೆ. ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ಬೇಕಾಗಿರೋದು ದೃಢ ನಿಶ್ಚಯ. ದೃಢ ನಿಶ್ಚಯವನ್ನು ಮಾಡಿಕೊಂಡ್ರೆ ಅದು ಸಾಧ್ಯ ಇದೆ. ಹಾಗೆಯೇ ಯಾವ್ಯಾವ ಚಿಕಿತ್ಸೆ ಪಡಿಬೋದು, ಫಿಸಿಯೋಥೆರಪಿ ಮತ್ತು ಎಲೆಕ್ಟ್ರೋಥೆರಪಿ ತುಂಬ ಹೆಲ್ಪ್ ಆಗುತ್ತೆ. ಅಲ್ಟ್ರಾಸೌಂಡ್ ಥೆರಪಿ ಅಂಥೇಳಿ ಅಪೋಲೋ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ಕೊಡ್ತಾರೆ. ಈ ಅಲ್ಟ್ರಾಸೌಂಡ್ ಥೆರಪಿ ಏನು ಮಾಡುತ್ತೆ? ಅಲ್ಟ್ರಾಸೌಂಡ್ ವೇವ್ಸ್ ಇರುತ್ತೆ. ಸ್ಕ್ಯಾನ್ ಮಾಡ್ತೀವಲ್ಲ ನಾವು ಹೊಟ್ಟೆದು, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಒಳಗಡೆದೆಲ್ಲ ಕಾಣುತ್ತೆ. ಇಲ್ಲಿ ಥೆರಪೆಟಿಕಲ್ ವೇವ್ಸ್ ಇರುತ್ತೆ, ಇದು ಒಳಗಡೆ ಹೋಗಿ ನೋವನ್ನು ಕಡಿಮೆ ಮಾಡುತ್ತೆ. ಅಲ್ಲಿಗೆ ಪರ್ಟಿಕ್ಯುಲರ್ ಜಾಗಕ್ಕೆ ರಕ್ತ ಸಂಚಾರವನ್ನು ಜಾಸ್ತಿ ಮಾಡುತ್ತೆ. IFT ಅಂತ ಹೇಳ್ತೇವೆ, ಇಂಟರ್ಫೆರೆನ್ಷಿಯಲ್ ಥೆರಪಿ ಅಂತೇಳಿ, ಅದು ಕೂಡ ನೋವು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾದರೆ ಫಿಸಿಯೋಥೆರಪಿ ಅಂದರೆ ಇದು ಎಲೆಕ್ಟ್ರೋಥೆರಪಿ. ಆಮೇಲೆ ವ್ಯಾಯಾಮ, ಸರಳವಾದಂತಹ ವ್ಯಾಯಾಮಗಳು ಆ ಒಂದು ಭಾಗದಲ್ಲಿ ಶಕ್ತಿಯನ್ನು ತುಂಬಿ ನೋವು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಫಿಸಿಯೋಥೆರಪಿ ಆಯಿತು, ಎಲೆಕ್ಟ್ರೋಥೆರಪಿ ಆಯಿತು. ಇನ್ನು ಪ್ರಕೃತಿ ಚಿಕಿತ್ಸೆ. ಪ್ರಕೃತಿ ಚಿಕಿತ್ಸೆ ಯಾವುದನ್ನು ನಂಬಿದೆ?
ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ, ಮಣ್ಣು, ನೀರು, ಗಾಳಿ, ಬೆಳಕು ಅನ್ನುವಂತಹ ಈ 5 ತತ್ವಗಳು ಪ್ರಪಂಚದಲ್ಲಿದೆ, ಈ ಪ್ರಕೃತಿಯಲ್ಲಿದೆ. ಇದೇ 5 ತತ್ವಗಳಿಂದ ನಿರ್ಮಾಣವಾದಂತಹ ನಮ್ಮ ದೇಹಕ್ಕೆ ಇದೇ 5 ತತ್ವಗಳಿಂದ ಚಿಕಿತ್ಸೆ ನೀಡುವಂತಹ ಸರಳವಾದ ಪದ್ಧತಿನೇ ಪ್ರಕೃತಿ ಚಿಕಿತ್ಸೆ. ಹೀಗಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಸಿಂಪಲ್, ನೀವು ಮನೇಲಿ ಮಾಡ್ಕೊಳ್ಬೋದು. ಅರ್ಧ ಬಕೆಟ್ ಬಿಸಿನೀರು ಅಂತ ತೆಗೆದುಕೊಳ್ಳೋದು. ಮನೇಲಿ ನೀವು ರಾತ್ರಿ ಧಾರಾವಾಹಿ ನೋಡುವಾಗ ಅಥವಾ ನ್ಯೂಸ್ ನೋಡ್ಬೇಕಾದ್ರೆ ಈ ಕೆಲಸ ಮಾಡ್ಬೋದು. ಅರ್ಧ ಬಕೆಟ್ ಬಿಸಿನೀರು ತೆಗೆದುಕೊಳ್ಳೋದು, ಪಕ್ಕದಲ್ಲಿ ಒಂದು ತಮ್ಗೆ ಬಿಸಿನೀರನ್ನ ಎಕ್ಸ್ಟ್ರಾ ಇಟ್ಕೊಳ್ಳೋದು, ಸ್ಟೋರ್ ಇಟ್ಕೊಳ್ಳೋದು, ಅದು ಒಂದು ತಮ್ಗೆ ಎಕ್ಸ್ಟ್ರಾ ಇಟ್ಕೊಳ್ಳೋದು. ಅರ್ಧ ಬಕೆಟ್ ಬಿಸಿನೀರು ಎಷ್ಟು ತಡ್ಕೊಳ್ಳಿಕ್ಕಾಗತ್ತೋ ಅಷ್ಟು ಬಿಸಿನೀರು. ಅದಕ್ಕೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕೋದು. ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಿ ಎರಡೂ ಕಾಲುಗಳನ್ನು ನೆನೆಸಿಟ್ಕೊಳ್ಳೋದು. ಒಂದೇ ಕಾಲಿಗೆ ನೋವಿದ್ದು ಎರಡೂ ಕಾಲು ನೆನೆಸಿಟ್ಕೊಳ್ಳಿ, ಅದರಿಂದ ಒಳ್ಳೆ ಈ ಥರ ಒಳ್ಳೆ ಪ್ರಯೋಜನವೂ ಆಗುತ್ತೆ. 20 ನಿಮಿಷ ಹಾಗೆ ಇಟ್ಕೋಬೇಕು. ಆದರೆ 5 ನಿಮಿಷ ಆದ ಕೂಡಲೇ ನೀರಿನ ಟೆಂಪ್ರೇಚರ್ ಕಡಿಮೆ ಆಗುತ್ತೆ, ನಮಗೆ ಸೆಟ್ ಆಗುತ್ತೆ, ನೀರು ಕೋಲ್ಡ್ ಅಂತ ನಮ್ಗೆ ಅನಿಸುತ್ತೆ. ಹಾಗಾಗಿ ಪಕ್ಕದಲ್ಲಿರುವಂಥ ಬಿಸಿನೀರನ್ನು ಆ್ಯಡ್ ಮಾಡಬೇಕು. ತಡ್ಕೊಳ್ಳುವಷ್ಟು ಬಿಸಿ 20 ನಿಮಿಷ ನೆನ್ಪಿಟ್ಕೊಳ್ಳಿ. ಅರ್ಧ ಬಕೆಟ್ ಬಿಸಿ ನೀರು, ಒಂದು 5 ನಿಮಿಷ ಆದಮೇಲೆ ಮತ್ತೆ ಬಿಸಿನೀರು ಆ್ಯಡ್ ಮಾಡಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುವಷ್ಟು ಬಿಸಿ 20 ನಿಮಿಷ ನೀವೇನಾದರೂ ಇಟ್ಕೊಂಡ್ರೆ ನಿಮ್ಗೆ ನೋವು ಕಡಿಮೆ ಆಗುತ್ತೆ. ಒಂದು ದಿವಸದಲ್ಲ, ಇದು 15ರಿಂದ 20 ದಿವಸ ಮಾಡಿ ನೋಡಿ, ನಿಮ್ಗೆ ಹಿಮ್ಮಡಿ ನೋವು ಕಡಿಮೆ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗಾದರೆ ನೋಡಿ, ಪ್ರಕೃತಿ ಚಿಕಿತ್ಸೆ ಎಷ್ಟು ಸರಳವಾಗಿದೆ ಚಿಕಿತ್ಸೆ. ಹಾಗೆ ನೀವು ನೋವಿನ ತೈಲ ಏನಾದರೂ ಹಚ್ಕೊಳ್ಳೋದಿದ್ರೆ, ಇದೆಲ್ಲ ಆಗಿ ಮಲಗುವಾಗ ಆ ಒಂದು ಭಾಗಕ್ಕೆ ನೋವಿನ ತೈಲವನ್ನು ಹಚ್ಚಿ ಮಸಾಜ್ ಮಾಡಬೇಡಿ. ತೈಲವನ್ನು ಜಸ್ಟ್ ಹಚ್ಚಿ ಹಚ್ಚಿ ನೀವು ಮಲಗಿದ್ರೆ ನಿಮಗೆ ಬೆಳಗ್ಗೆ ಆಗುವವರೆಗೆ ನೋವು ಕಡಿಮೆ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗಾದ್ರೆ ಸರಳವಾದಂಥ ಚಿಕಿತ್ಸೆ ಯಾವುದು? ಬಿಸಿನೀರಲ್ಲಿ ಕಾಲಿಡುವಂಥದ್ದು, ನೋವಿನ ತೈಲವನ್ನು ಹಚ್ಚೋದು. ಇನ್ನು ಅಯಸ್ಕಾಂತ ಚಿಕಿತ್ಸೆ ಕೂಡ ಇದಕ್ಕೆ ತುಂಬ ಸಹಾಯ ಮಾಡುತ್ತೆ. ಒಂದು ಅಯಸ್ಕಾಂತ ಬರುತ್ತೆ, ಆ ಹಿಮ್ಮಡಿ ಕಟ್ಟೋದು. ಆ ಹಿಮ್ಮಡಿಗೆ ನೀವು ಅಯಸ್ಕಾಂತವನ್ನು ಕಟ್ಟಿಟ್ಕೊಂಡ್ರೆ ಒಂದು 3ರಿಂದ 4 ತಾಸು ಅಥವಾ ರಾತ್ರಿಯಿಂದ ಬೆಳಗುವರೆಗೆ ಕಟ್ಕೋಬೋದು, ನಿಮ್ಗೆ ನೋವು ಕಡಿಮೆ ಮಾಡುತ್ತೆ. ಹೇಗೆ ಆಶ್ಚರ್ಯ ಆಗುತ್ತಲ್ವ? ಅಯಸ್ಕಾಂತ ಏನು ಮಾಡುತ್ತೆ? ಈ ಅಯಸ್ಕಾಂತ ಕಬ್ಬಿಣವನ್ನು ಆಕರ್ಷಿಸುವ ಶಕ್ತಿಯನ್ನು ಹೊಂದಿದೆ. ನಿಮ್ಗೆ ಗೊತ್ತೇ ಇದೆ, ಅಯಸ್ಕಾಂತ ಹತ್ರ ಕಬ್ಬಿಣ ತಗೊಂಡೋದ್ರೆ ಹಿಡಿಯುತ್ತೆ ಅಲ್ವಾ? ಅದೇ ಥರ ರಕ್ತದಲ್ಲಿ ಕಬ್ಬಿಣದ ಅಂಶ ಇದೆ. ಎಸ್, ಈ ರಕ್ತದಲ್ಲಿರುವಂತಹ ಕಬ್ಬಿಣ ಅಂಶ ನಾವು ಅಯಸ್ಕಾಂತವನ್ನು ಇಟ್ಟಾಗ ಏನು ಮಾಡುತ್ತೆ? ಆ ರಕ್ತ ಸಂಚಾರ ಜಾಸ್ತಿ ಆಗುತ್ತೆ. ಎಲ್ಲಿಗೆ? ಆ ನೋವಿರುವ ಭಾಗಕ್ಕೆ ರಕ್ತ ಸಂಚಾರ ಜಾಸ್ತಿ ಆಗೋದ್ರ ಅರ್ಥ ಏನು? ನೋವು ಕಡಿಮೆ ಮಾಡಲಿಕ್ಕೆ ಅಲ್ಲಿ ಪ್ರಯತ್ನ ಮಾಡ್ತಾ ಇದೆ ದೇಹ. ಎಸ್, ನಮ್ಮ ಹಿಮ್ಮಡಿ ನೋವು ಕಡಿಮೆ ಆಗಲಿಕ್ಕೆ ಅಯಸ್ಕಾಂತದ ಚಿಕಿತ್ಸೆಯೂ ಸಹಾಯ ಮಾಡುತ್ತೆ. ಸೊ ನೋಡಿ, ಪ್ರಕೃತಿ ಚಿಕಿತ್ಸೆಗಳು ನೇರವಾಗಿ ಸಹಾಯ ಮಾಡುವಂಥ ಚಿಕಿತ್ಸೆಗಳನ್ನು ನಾವು ಹೇಳಿದ್ದೇನೆ. ಇನ್ನು ಇಂಡೈರೆಕ್ಟಾಗಿ, ಪರೋಕ್ಷವಾಗಿ ನಮ್ಗೆ ಯಾವ್ದು ಸಹಾಯ ಮಾಡುತ್ತೆ? ತೂಕ ಕಡಿಮೆ ಮಾಡ್ಕೊಳ್ಳೋ ಸಹಾಯ ಆಗುತ್ತೆ. ನಿಮ್ಮ ಮಧ್ಯಪ್ರದೇಶ ಬೊಜ್ಜನ್ನು ಕಡಿಮೆ ಮಾಡ್ಕೋಬೇಕು, ತೊಡೆಯಲ್ಲಿರುವ ಫ್ಯಾಟ್ ಕಡಿಮೆ ಆಗಬೇಕು, ಪೃಷ್ಠದಲ್ಲಿರುವ ಫ್ಯಾಟ್ ಕಡಿಮೆ ಆಗಬೇಕು, ತೂಕ ಕಡಿಮೆ ಆಗುತ್ತೆ. ವಿಸರಲ್ ಫ್ಯಾಟ್, ಹೊಟ್ಟೆ ಒಳಗಿರುವಂಥ ಲಿವರ್ಲಿರುವಂಥ ಫ್ಯಾಟು ಅಥವಾ ಬೇರೆ ಬೇರೆ ಆರ್ಗನ್ಲಿರುವಂಥ ಫ್ಯಾಟು ಕಡಿಮೆ ಆಗಬೇಕು. ಈ ಕೊಬ್ಬಿನ ಅಂಶ ಕಡಿಮೆ ಆದಾಗ ನಮ್ಮ ಆ ಒಂದು ಗಂಟಿಗೆ ತೂಕ ಕಡಿಮೆ ಆದಾಗ ಕಡಿಮೆ ಪ್ರೆಷರ್ ಬೀಳುತ್ತೆ, ಬೇಗ ಬೇಗನೆ ಗುಣ ಮಾಡ್ಕೊಳ್ಳಿಕ್ಕಾಗತ್ತೆ. ನಮ್ಮ ದೇಹಕ್ಕೆ ರೋಗವನ್ನು ಗುಣ ಮಾಡಿಕೊಳ್ಳುವ ಶಕ್ತಿ ಇದೆ, ನಾವು ಅದಕ್ಕೊಂದು ಅವಕಾಶ ಕೊಡಬೇಕು. ತೂಕ ಕಡಿಮೆ ಮಾಡಿಕೊಂಡ್ರೆ ಅದಕ್ಕೆ ಅವಕಾಶ ಸಿಗುತ್ತೆ. ಉದಾಹರಣೆಗೆ ಕೈಗೊಂದು ಗಾಯ ಆಯಿತು. ಎಸ್, ಗಾಯ ಆಗಿದೆ.
ಗಾಯ ಆದರೆ ನೀವು ಏನೂ ಮಾಡಬೇಡಿ, ಏನೂ ಮಾಡಬೇಡಿ, 6ರಿಂದ 7 ದಿವಸ ಗುಣ ಆಗುತ್ತೆ ಅಲ್ವಾ? ಸೊ ಅದರ ಅರ್ಥ ಏನು? ಯಾವುದೇ ಒಂದು ತೊಂದರೆಯನ್ನು ದೇಹ ರಿಪೇರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುತ್ತೆ, ದೇಹಕ್ಕೆ ಅದು ಗೊತ್ತಿದೆ, ದೇಹಕ್ಕೆ ಆ ಶಕ್ತಿ ಇದೆ, ಅದಕ್ಕೆ ನಾವೊಂದು ಅವಕಾಶವನ್ನು ಕೊಡಬೇಕು, ಅದನ್ನು ಪ್ರಕೃತಿ ಚಿಕಿತ್ಸೆ ನೀಡುತ್ತೆ. ಎಸ್, ಆ ಒಂದು ಅವಕಾಶವನ್ನು ನಾವು ಕೊಟ್ಟಾಗ ಹಿಮ್ಮಡಿ ನೋವು ಕೂಡ ಕಡಿಮೆ ಆಗುತ್ತೆ. ನೋಡಿ, ಇಂಜೆಕ್ಷನ್ ತೆಗೆದುಕೊಳ್ಳೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ತುಂಬ ಸಿವಿಯರ್ ಇದ್ದಾಗ ತೆಗೆದುಕೊಳ್ಬೋದು. ಆದರೆ ಅದ್ರ ಬದಲಿಗೆ ಆ ಒಂದು ಭಾಗದಲ್ಲಿ ಆ ಗಂಟಿಗೆ ನೀವು ಪ್ರಕೃತಿ ಚಿಕಿತ್ಸೆನ ಪಡ್ಕೊಂಡು ನೋಡಿ, ತೂಕ ಕಡಿಮೆ ಮಾಡ್ಕೊಂಡು ನೋಡಿ, ಸರಳವಂಥ ಅಲ್ಟ್ರಾಸೌಂಡು, IFT, physiotherapy ತೆಗೆದುಕೊಂಡು ನೋಡಿ, ಕಡಿಮೆ ಆಗಲೇ ಇಲ್ಲ, 100ಕ್ಕೆ 99 ಕಡಿಮೆ ಆಗುತ್ತೆ 99 ಜನರಿಗೆ. ಒಂದು ವೇಳೆ ಕಡಿಮೆ ಆಗಲಿಲ್ಲ ಅಂದರೆ ಆಮೇಲೆ ನಮ್ಗೆ ಆ ಒಂದು ಅವಕಾಶ ಇದ್ದೇ ಇದೆ, ಇಂಜೆಕ್ಷನ್ ತೊಗೊಳ್ಬೋದು, ನೋವಿನ ಮಾತ್ರೆ ತೊಗೊಳ್ಬೋದು ಅಲ್ವಾ? ಆದರೆ ಅದರಿಂದ ಸೈಡ್ ಎಫೆಕ್ಟ್ ಇರುತ್ತಲ್ವ? ಈ ಪ್ರಕೃತಿ ಚಿಕಿತ್ಸೆಯಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಇದನ್ನು ಫಸ್ಟ್ ಪ್ರಯತ್ನ ಮಾಡೋಣ. ಕಡಿಮೆ ಆದರೆ ವೆಲ್ ಆ್ಯಂಡ್ ಗುಡ್, ಒಂದು ವೇಳೆ ಕಡಿಮೆ ಆಗಿಲ್ಲ ಅಂದರೆ ನಮಗೊಂದು ಅವಕಾಶ ಇದ್ದೇ ಇದೆ ಆತ್ಮೀಯರೇ. ಸೊ ಹಾಗಾಗಿ ನೀವು ಕುಂಬಳಗೋಡಿನಲ್ಲಿ ಈ ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಅಪೋಲೋ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ನಿಮಗೆ ಮಣ್ಣಿನ ಚಿಕಿತ್ಸೆ, ನೀರಿನ ಚಿಕಿತ್ಸೆ, ಆಹಾರ ಚಿಕಿತ್ಸೆ, ಬೆಳಕಿನ ಚಿಕಿತ್ಸೆ, ಉಗಿ ಚಿಕಿತ್ಸೆ, ಬಣ್ಣಗಳ ಚಿಕಿತ್ಸೆ, ಅಯಸ್ಕಾಂತ ಚಿಕಿತ್ಸೆ, ಜಾಕೂಜಿ, ಸೋನಾಬಾತ್, ಹೀಗೆ ಸುಮಾರು 25 ರೀತಿಯ ಔಷಧಿ ರಹಿತ ಸೈಡ್ ಎಫೆಕ್ಟ್ ಇಲ್ಲದ ಪ್ರಕೃತಿದತ್ತವಾದಂಥ ಚಿಕಿತ್ಸೆಗಳ ಮೂಲಕ ನಿಮ್ಮ ತೊಂದರೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ನಮ್ಮ ವೈದ್ಯರ ತಂಡ. ಡಾಕ್ಟರ್ ಪ್ರವೀಣ್ ಜೇಕಬ್ ಅವರು ಇರ್ಬೋದು, ಅವರ ಒಂದು ತಂಡದ ಮೂಲಕ ನೀವು ಈ ಚಿಕಿತ್ಸೆಗಳನ್ನು ಪಡ್ಕೊಳ್ಬೋದು. ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಇದಕ್ಕೆ ಕರೆ ಮಾಡಿ ನಿಮ್ಮ ತೊಂದರೆಯನ್ನು ಹೇಳ್ಕೊಳ್ಳಿ. ನಿಮಗೆ ಕೆಲವು ಸಲ ಫೋನಲ್ಲೇ ಪರಿಹಾರ ಸಿಗ್ಬೋದು, ಕೆಲವು ಸಲ ಒಂದು ಸಲ ಕನ್ಸಲ್ಟೇಷನ್ ಮಾಡಿ ಆಹಾರದ ಪಟ್ಟಿ ನೋಡ್ಕೊಂಡು ಪರಿಹಾರ ಸಿಗ್ಬೋದು. ಕೆಲವು ಬಾರಿ ಅನಿವಾರ್ಯ ಕಾರಣ ಇದ್ದಾಗ ಚಿಕಿತ್ಸೆ ಒಂದು ವಾರನೋ, 5 ದಿವಸನೋ, 7 ದಿವಸನೋ, ಅಥವಾ ಸ್ಯಾಟರ್ಡೆ ಸಂಡೇನೋ, ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಅದನ್ನು ಪ್ಲ್ಯಾನ್ ಮಾಡ್ಕೋಬೋದು. ಅದಾದ ನಂತರ ನೀವು ಡಾಕ್ಟರ್ ಪ್ರವೀಣ್ ಅವರು ಹೇಳಿದಂಥ ಆಹಾರವನ್ನು ಮನೆಯಲ್ಲಿ ಫಾಲೋ ಮಾಡೋದ್ರಿಂದಾಗಿ ನಿಮಗೆ ಸಂಪೂರ್ಣವಾದಂತಹ ಪರಿಹಾರ ಸಿಗತ್ತೆ. ಹೀಗೆ ಮಾಡೋಣ. ಸೊ ಮಂಡಿ ನೋವಿಗೆ ಅಥವಾ ಹಿಮ್ಮಡಿ ನೋವಿಗೆ, ಮುಖ್ಯವಾಗಿ ಹಿಮ್ಮಡಿ ನೋವು ನಾನು ಹೇಳ್ತಾ ಇದ್ದು, ಹಿಮ್ಮಡಿ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸರಳವಾದ ಚಿಕಿತ್ಸೆ ಇದೆ. ಈ ಚಿಕಿತ್ಸೆಗಳನ್ನು ಪಡ್ಕೊಂಡು ನಾವು ನಿಸರ್ಗದ ಚಿಕಿತ್ಸೆ ಪಡ್ಕೊಂಡು ಹಿಮ್ಮಡಿ ನೋವನ್ನು ಕಡಿಮೆ ಮಾಡ್ಕೊಳ್ಳೋಣ. ಮನೆಯಲ್ಲೇ ಮಾಡೋ ಚಿಕಿತ್ಸೆ ಯಾವುದು? ಇವತ್ತಿಂದನೇ ಮಾಡಿ. ಅರ್ಧ ಬಕೆಟ್ ಬಿಸಿನೀರಿಗೆ ಒಂದು ಮುಷ್ಟಿ ಉಪ್ಪನ್ನು ಹಾಕಿ, ಈ ಉಪ್ಪಿದೆಯಲ್ಲ, ಎಪ್ಸಮ್ ಸಾಲ್ಟ್ ಅಂತ ಬರುತ್ತೆ ನಿಮಗೆ, ಇದು ಸಿಗುತ್ತೆ ಅಂಗಡಿಯಲ್ಲಿ, ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. Epsom salt, magnesium sulphate. ಈ ಮೆಗ್ನೀಷಿಯಂ ಸಲ್ಫೇಟ್ಗೆ ಕೌಂಟರ್ ಇರಿಟೆಂಟಾಗಿ ಮಾಡೋ ಶಕ್ತಿ ಇದೆ. ಇದು ನೋವನ್ನು ಬೇಗ ಕಡಿಮೆ ಮಾಡುತ್ತೆ. ಹಾಗಾಗಿ ನೀವು ಎಪ್ಸಮ್ ಸಾಲ್ಟನ್ನು ಹಾಕಿ ಚಿಕಿತ್ಸೆ ಮಾಡ್ಕೋಬೋದು, ಆಗ್ಬೋದು ಆತ್ಮೀಯರೇ. ಹಾಗಾದರೆ ನಾವು ಬಿಸಿನೀರನ್ನು ಒಂದು ಸರಳ ಚಿಕಿತ್ಸೆಯನ್ನು ಪಡೆಯೋದ್ರ ಮೂಲಕ ಕಾಲು ನೋವನ್ನು ಕಡಿಮೆ ಮಾಡ್ಕೊಳ್ಳೋಣ. ನಿಮ್ಗೆ ಇನ್ನೂ ಕಡಿಮೆ ಆಗಲಿಲ್ಲ ಅಂದರೆ ನಮ್ಮ ಚಿಕಿತ್ಸಾಲಯಕ್ಕೆ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. ಇಂದಿನ ನಾಟಿಮದ್ದು ಕಾರ್ಯಕ್ರಮದಲ್ಲಿ ಮೊಣಕಾಲು ನೋವಿಗೆ ಕೆಲವು ಟಿಪ್ಸ್ ಹೇಳ್ತೀನಿ. ಅಂದರೆ ಇದು ಸಾಸಿವೆ ಪುಡಿ ಮತ್ತು ಇದು ಹುತ್ತದ ಮಣ್ಣು.
ಅಂದರೆ ಹುತ್ತದ ಮಣ್ಣನ್ನು ಹಿಂದಿನ ದಿವಸ ರಾತ್ರಿಯೇ ನೀರಲ್ಲಿ ನೆನೆ ಇಡಿ ಮತ್ತು ಅದು 80% ಆದರೆ ಸಾಸಿವೆ ಪುಡಿಯನ್ನು 20% ಹಾಕಬೇಕು. ಸೊ ಈ ರೀತಿ ನೀವು ಕಾಂಬಿನೇಷನ್ ಇಟ್ಟು ಮಾಡಿದಾಗ ಅದನ್ನು ಪೇಸ್ಟ್ ಥರ ಬರುತ್ತೆ. ಆ ಪೇಸ್ಟನ್ನು ಮೊಣಕಾಲ ಮೇಲೆ ಲೇಪನ ಮಾಡಿ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿ. ಇದು ಯಾವ ರೀತಿ ಅಂತ ಹೇಳಿದರೆ, ಈ ಸಾಸಿವೆ ಮತ್ತು ಹುತ್ತದ ಮಣ್ಣು ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತೆ. ಸ್ವಲ್ಪ ಕೆಂಪಾಗಿ ಊದ್ಕೊಂಡು ಇರುವಂಥದ್ದನ್ನು ವಿದಿನ್ 2 ಅವರ್ಸ್ ನಿಮಗೆ ಆ ಇನ್ಫ್ಲಮೇಷನ್ ಕಮ್ಮಿ ಮಾಡುತ್ತೆ. ನಂತರ ಈ ಹೀಟಿಂದ ಬ್ಲಡ್ ಸಪ್ಲೈ ಅಲ್ಲಿಗೆ ಜಾಸ್ತಿನೂ ಮಾಡುತ್ತೆ. ಇದು ಒಂದು ದಿವಸ ಮಾಡಿದರೆ, ಮತ್ತೊಂದು ದಿವಸ ಏನು ಮಾಡಬೇಕು, ಈ ಥರ ನೀ ಪ್ಯಾಕ್ ಅಂತ ಸಿಗತ್ತೆ. ಇದು ಬಿಳಿ ಬಟ್ಟೆ, ಒಂದು ಕಾಟನ್ ಬಟ್ಟೆ ಇರುತ್ತೆ, ಇದು ಉಲನ್ ಫ್ಲಾನಲ್ ಅಂತ ಹೇಳ್ತೀವಿ, ಇದು ಇರುತ್ತೆ. ಸೊ ಈ ಬಟ್ಟೆಯನ್ನು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಕಲ್ಲುಪ್ಪು ಅಥವಾ ಎಪ್ಸಮ್ ಸಾಲ್ಟ್ ಅಂತ ಮೆಡಿಕಲ್ ಸ್ಟೋರಲ್ಲಿ ಸಿಗತ್ತೆ, ಅದನ್ನು ಹಾಕಿ ಇದನ್ನು ಅದ್ಕೊಂಡು ಸ್ವಲ್ಪ ಹಿಂಡಬೇಕು. ಜಾಸ್ತಿ ಹಿಂಡಬಾರ್ದು, ಡ್ರೈ ಆಗಬಾರ್ದು, ನೀರು ಸೋರಬಾರ್ದು. ಆ ಥರ ಸ್ವಲ್ಪ ಎಕ್ಸ್ಟ್ರಾ ವಾಟ್ರನ್ನು ಮಾತ್ರ ಹಿಂಡಿ ಕಾಲಿಗೆ ಸುತ್ತಿಬಿಟ್ಟು ಇದರ ಮೇಲೆ ಈ ಥರ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕೆ ಉಲನ್ ಕ್ಲಾತ್ ಇಟ್ಟು ಒಳಗಡೆ ದಾರ ಇರುತ್ತೆ, ಸುತ್ತಿ ಕಟ್ಬಿಟ್ಟು ನಿಮ್ಮಷ್ಟಿಗೆ ನೀವು ಕೆಲಸ ಮಾಡ್ತಾ ಇರ್ಬೋದು. ಇದನ್ನು ದಿನನಿತ್ಯ 1 ಅವರ್ ಮಾಡಬೇಕು. ಸೊ ಹಾಟ್ ವಾಟರ್ ಏನಕ್ಕೆ ಉಪಯೋಗ ಆಗುತ್ತೆ? ಹಾಟ್ ತೊಗೊಂಡಾಗ ಏನಾದರೂ ಬಿಸಿ ಬಿದ್ದಾಗ ರೆಡ್ನೆಸ್ ಆಗುತ್ತೆ. ಯಾಕಾಗತ್ತೆ? ಅದು ನಿಮಗೆ ಬ್ಲಡ್ ರಶ್ ಆಗುತ್ತೆ ಆ ಜಾಗಕ್ಕೆ. ಸೊ ಆ ರೀತಿ ನಾವು ಬ್ಲಡ್ಡನ್ನು ನೀಗೆ ರಶ್ ಮಾಡುವಂಥ ಒಂದು ಟ್ರೀಟ್ಮೆಂಟ್. ಜೊತೆಯಲ್ಲಿ ಅಲ್ಲಿಗೆ ಬ್ಲಡ್ ಜಾಸ್ತಿ ಬಂದಾಗ ಬ್ಲಡ್ ಆ ಜಾಗಕ್ಕೆ ಫುಡ್ ಅಂತ ಹೇಳ್ತೀವಿ. ಸೊ ಅದು ಬಂದಾಗ ಎಕ್ಸ್ಟ್ರಾ ಇರುವಂಥ ಸವದೋಗಿ ಚಿಕ್ಕ ಚಿಕ್ಕ ಪೀಸಸ್ ಆಗಿರುವಂಥದ್ದು ಅದಕ್ಕೆಲ್ಲ ವಾಶ್ ಔಟ್ ಆಗುತ್ತೆ. ಪ್ಲಸ್ ನಿಮಗೆ ನೋವು ಕಮ್ಮಿ ಮಾಡುತ್ತೆ. ಜಾಸ್ತಿ ಹೊತ್ತು ಅಲ್ಲಿದ್ದಾಗ ಬ್ಲಡ್ ಸಪ್ಲೈ ಜಾಸ್ತಿ ಇರುತ್ತೆ, ನೋವು ಕಮ್ಮಿ ಆಗುತ್ತೆ. ಸೊ ಎರಡನೇದು. ಮತ್ತೊಂದು ಜಾಸ್ತಿ ಏನು ಅಂತ ಹೇಳಿದರೆ ಎಕ್ಸಸೈಸ್ ಮಾಡಬೇಕು. ಅಂದರೆ ನೀ ಎಕ್ಸಸೈಸ್ ಅಂತ ಹೇಳ್ತೀವಿ. ನಿಂತ್ಕೊಂಡ ಜಾಗದಲ್ಲಿ ಸ್ವಲ್ಪ ಮೊಣಕಾಲನ್ನು ಮೇಲೆ ಎತ್ತೋದು ಬಿಡೋದು, ಈ ಕಡೆ ಕಾಲನ್ನು ಮೇಲೆ ಎತ್ತೋದು ಬಿಡೋದು, ಆ ರೀತಿ ಆವಾಗವಾಗ ಒಂದು 5, 10 ಆ ರೀತಿ ಮಾಡ್ತಾ ಹೋಗಿ. ಸೊ ಆ ರೀತಿ ಮಾಡಿದಾಗ ಏನಾಗತ್ತೆ, ನಿಮ್ಮ ತೊಡೆಯ ಮಸಲ್ಸು ಮತ್ತು ಮೀನಖಂಡಗಳು ಸ್ಟ್ರಾಂಗ್ ಆಗುತ್ತೆ. ಅಲ್ಲಿ ಸ್ಟ್ರಾಂಗ್ ಆದ ನಂತರ ಏನು ಹೆಲ್ಪ್ ಮಾಡುತ್ತೆ ಅಂದರೆ ಸೈಡಲ್ಲಿರೋ ಮಸಲ್ಸು ನಿಮ್ಮನ್ನು ಅದು ಹೋಲ್ಡ್ ಮಾಡಿರುತ್ತೆ. ಸೊ ಅದಕ್ಕೆ ಸ್ಟ್ರಾಂಗ್ ಆದಾಗ, ಆ ಮಸಲ್ ಸ್ಟ್ರಾಂಗ್ ಆದಾಗ ನಿಮಗೆ ನೀ ಪೇಯ್ನ್ ಕಮ್ಮಿ ಆಗುತ್ತೆ ಮತ್ತು ಈ ಮಸಲ್ಸ್ ಸ್ಕ್ವೀಸ್ ಆಗಿ ಬ್ಲಡ್ ಸಪ್ಲೈ ನೀ ಜಾಯಿಂಟಿಗೆ ಜಾಸ್ತಿ ಸಪ್ಲೈ ಮಾಡುತ್ತೆ. ಸೊ ಆವಾಗಲೂ ಅದೇ ಟೆಕ್ನಿಕ್, ಅಂದರೆ ಅದೇ ಎಫೆಕ್ಟ್ ಸಿಗತ್ತೆ ನಿಮಗೆ. ಎಕ್ಸಸೈಸು ಸ್ಟ್ರಾಂಗ್ ಮಾಡುತ್ತೆ ಮತ್ತು ಇದು ಅಪ್ಲೈ ಮಾಡಿದರೆ ಪೇಯ್ನು ಮತ್ತು ಇನ್ಫ್ಲಮೇಷನನ್ನು ಕಮ್ಮಿ ಮಾಡುತ್ತೆ. ನೀ ಪ್ಯಾಕೂ ಅದೇ ರೀತಿ ಮಾಡುತ್ತೆ. ಸೊ ಇದು ಮಾಡ್ಬೋದು. ಇದರ ಜೊತೆಯಲ್ಲಿ ನೀ ಪೈನ್ ಇರೋರು ಸ್ವಲ್ಪ ತೂಕ ಜಾಸ್ತಿ ಇದ್ದರೆ ತೂಕನ ಇಳಿಸ್ಕೋಬೇಕು ಫಸ್ಟ್. ಅಂದರೆ ಒಂದು 2-3 kg ನೀವು ತೂಕ ಇಳಿಸಿದ್ರು ಅದರಲ್ಲಿ 80% ನಿಮಗೆ ರಿಲೀಫ್ ಸಿಗತ್ತೆ. ಇದರ ಜೊತೆಯಲ್ಲಿ ಅಕ್ಯುಪಂಕ್ಚರ್ ಹೆಲ್ಪ್ ಆಗುತ್ತೆ. ಅಕ್ಯುಪಂಕ್ಚರು ಮಾಡಿಸ್ಕೋಬೋದು. ಅದು 10 ದಿವಸ ಕಂಟಿನ್ಯೂಸ್ ಬಂದು ಮಾಡಿಸ್ಕೋಬೇಕಾಗಂಥ ಟ್ರೀಟ್ಮೆಂಟು. ಸೊ ಅದು ಮಾಡ್ಕೋಬೋದು. ಜೊತೆಯಲ್ಲಿ ಎಕ್ಸಸೈಸ್ ಅಂತೂ ಇದು ಮಾಡ್ಕೋಬೋದು ಮತ್ತು ಈ ಥರ ಮಾಡಬೇಕು. ಇದರ ಜೊತೆಯಲ್ಲಿ ಹೆಚ್ಚು ಸೊಪ್ಪು, ತರಕಾರಿಗಳು, ಹಣ್ಣುಗಳು ಮತ್ತು ಫ್ಲ್ಯಾಕ್ಸೀಡು ಅಂಥದ್ದೆಲ್ಲ ಜಾಸ್ತಿ ತೊಗೋಬೇಕು. ಈ ರೀತಿ ಮಾಡ್ತಾ ಬನ್ನಿ. ನಮಸ್ಕಾರ.